ರಾಜ್ಯ ಸರ್ಕಾರ ಏನು ನಿನ್ನೆ 4 ರೂಪಾಯಿ ಹಾಲಿನ ದರವನ್ನು ಹಾಗೂ ವಿದ್ಯುತ್ ದರವನ್ನು ಏರಿಕೆ ಮಾಡಿದೆ, ಅದನ್ನು ಖಂಡಿಸಿ ಇಂದು ನಮ್ಮ ಕರ್ನಾಟಕ ಸೇನಾಪಡೆ ವತಿಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಈ ಏನು ರಾಜ್ಯ ಸರ್ಕಾರ ಇದೆ ಅಧಿಕಾರದಲ್ಲಿ, ಕಳೆದ 2 ವರ್ಷ ಅಧಿಕಾರಕ್ಕೆ ಬಂದಾಗಿನಿಂದ ಪ್ರತಿ ಒಂದೊಂದು ವಸ್ತುಗಳ ಬೆಲೆಯನ್ನು ಏರಿಸ್ತಾ ಬರ್ತಾ ಇದೆ. ಏನು ಬಿಟ್ಟಿ ಭಾಗ್ಯಗಳಿಗಾಗಿ, 5 ಬಿಟ್ಟಿ ಭಾಗ್ಯಗಳಿಗಾಗಿ ಇವರು ಭಾಗ್ಯಗಳನ್ನು ಕೊಟ್ಟು ಹಣವನ್ನು ಹೊಂದಿಸ್ಲಿಕ್ಕಾಗದೆ ಪ್ರತಿಯೊಂದು ವಸ್ತುಗಳು ವಿದ್ಯುತ್ ದರ, KSRTC ದರ, ಮೆಟ್ರೋ ದರ, ರಿಜಿಸ್ಟ್ರೇಷನ್ ದರ, ಸ್ಟಾಂಪ್ ಡ್ಯೂಟಿ ದರ, ಹೀಗೆ ಎಲ್ಲ ದರಗಳನ್ನ ಏರಿಸ್ಕೊಂಬಂದು ನಮ್ಮ ರಾಜ್ಯ ಸರ್ಕಾರವನ್ನು ದಿವಾಳಿ ಮಾಡ್ತಾ ಇದ್ದಾರೆ. ಏನು ಅರವಿಂದ್ ಕೇಜ್ರಿವಾಲ್ ಡೆಲ್ಲಿನಲ್ಲಿ ಎಲ್ಲ ಉಚಿತ ಕೊಟ್ಟು ಅಲ್ಲೆಲ್ಲ ಬೊಕ್ಕಸವನ್ನು ಬರೆದು ಮಾಡಿದ್ರು, ಅದೇ ಮಾದರಿಯಲ್ಲಿ ಇವ್ರು ಮಾಡ್ತಾ ಇದ್ದಾರೆ. ಇವರಿಗೆ ಕೊಡೋಕ್ಕೆ ಶಕ್ತಿ ಇಲ್ಲ ಅಂತಂದರೆ ಇವರು ಆರ್ಥಿಕ ಆಯವ್ಯಯಗಳನ್ನ ನೋಡ್ಕೊಂಡು ಇಲ್ಲಿಗೆ ಇವರಿಗೆ ಸಂಪನ್ಮೂಲ ಎಲ್ಲಿ ಬರುತ್ತೆ, ಎಲ್ಲಿಂದ ಬಂದರೆ ನಾವು ಕೊಡ್ಬೋದು ಅನ್ನೋದನ್ನ ಮೊದಲೇ ಇವರು ಲೆಕ್ಕ ಹಾಕೊಂಡು ಮಾಡಬೇಕಿತ್ತು. ಈಗಾಗಲೇ KSRTCಗೆ ಎಷ್ಟೊಂದು ಸಾವಿರಾರು ಕೋಟಿ ಹಣವನ್ನು ಕೊಟ್ಟಿಲ್ಲ ಅವರು, ವಿದ್ಯುತ್ ಕಂಪ್ನಿಗಳಿಗೆ ಕೊಟ್ಟಿಲ್ಲ. ಇದಕ್ಕಾಗಿ ಹಣವನ್ನು ಹೊಂದಿಸ್ಲಿಕ್ಕೆ ಇವರು ರೈತರ ಸೇರಿಕೊಂಡು 4 ರೂಪಾಯಿನ ಹೆಚ್ಚಳ ಮಾಡಿರೋದು ನಿಜಕ್ಕೂ ಖಂಡನೀಯ.